ಗುದದ್ವಾರ 1.5 ಇಂಚು, ಅದರ ಮೇಲೆ 6 ಇಂಚು ರೆಕ್ಟಮ್ ಅಂತ ಇರುತ್ತೆ. ಇವಾಗ ಒಂದು ಪೇಷಂಟ್ ಬಂದೋಯ್ತು, ಒಂದು ಚಿಕ್ಕ ಹುಡುಗಿ, ಮೋಷನೆ ಮಾಡಲ್ಲ ಡಾಕ್ಟರ್. ತಂಪಾಗ್ಲಿ ಅಂತ ಜ್ಯೂಸ್ ಕುಡಿಯೋಕೆ ಹೋಗಬೇಡಿ, ದೇವರು ಹಲ್ಲು ಕೊಟ್ಟಿದ್ದಾನೆ, ಹಣ್ಣುಗಳನ್ನು ತೊಳೆದು ಕವರ್ಕೊಂಡು ಕಚ್ಕೊಂಡು ತಿನ್ನಿ. ಒಬ್ಬ ಮನುಷ್ಯನ ಕೊನೆಯ ಆಹಾರ ಇವತ್ತು ತಿಂದಿದ್ದು ಈಚೆ ಬರ್ಬೇಕಾದ್ರೆ 7 ಡೇಸ್ ತಗೊಳುತ್ತೆ.
ತುಂಬಾ ಜನ ಮಕ್ಕಳು ಮೋಷನ್ನೇ ಮಾಡಲ್ಲ ಅಂತ ಹೇಳ್ತಾರೆ, ಏನ್ ರೀಸನ್ ಇದಕ್ಕೆ?
ನೋಡಮ್ಮ, ಒಬ್ಬ ಮನುಷ್ಯ ಆಹಾರವನ್ನು ತಿಂತಾನೆ, ಜೀರ್ಣ ಆದಮೇಲೆ ಕರುಳ ಸಣ್ಣ ಕರುಳಿನಲ್ಲಿ ಪಾಸಾಗಿ ದೊಡ್ಡ ಕರುಳಿಗೆ ಬಂದು ಅಲ್ಲೆಲ್ಲ ನೀರನ್ನು ಕರುಳು ಹೀರ್ಕೊಳ್ಳುತ್ತೆ. ಬರ್ತಾ ಬರ್ತಾ ಮೋಷನ್ನು ನಮ್ಮ ಎಡಗಡೆ ಭಾಗದಲ್ಲಿ ಸಿಗ್ಮಾಯ್ಡ್ ಕೋಲನ್ ಅಂತ ಇರುತ್ತೆ, ಅಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಅದಾದಮೇಲೆ ರೆಕ್ಟಮ್ ಏನಲ್ ಕೆನಾಲ್, ಗುದದ್ವಾರ 1.5 ಇಂಚು, ಅದರ ಮೇಲೆ 6 ಇಂಚು ರೆಕ್ಟಮ್ ಅಂತ ಇರುತ್ತೆ. ಮೋಷನ್ ಅಂದರೆ ನ್ಯಾಚುರಲ್ ನೀವು ತಿಂದ ಆಹಾರ ಎಲ್ಲ ಡೈಜೆಸ್ಟ್ ಆದಮೇಲೆ ಅನ್ಡೈಜೆಸ್ಟೆಡ್ ಫುಡ್ ಪಾರ್ಟಿಕಲ್ನ ನಾವು ಫೀಕಲ್ ಮ್ಯಾಟರ್ ಅಂತೀವಿ ನಾವು. ಅದು ಡೈಜೆಸ್ಟ್ ಆಗಿರಲ್ಲ, ಅದನ್ನು ಫೈಬರ್ ಅಂತೀವಿ. ಅದ್ರ ಜೊತೆಗೆ ನಮ್ಮ ಕರುಳಿನಲ್ಲಿ ಪ್ರತಿನಿತ್ಯ ಬ್ಯಾಕ್ಟೀರಿಯಾಗಳಿರ್ತವೆ, ಅದೇ ಒಂದು 60 ಗ್ರಾಮ್ ಇರ್ತದೆ. ಅದಷ್ಟನ್ನು it's a waste of our body ಅಂತೀವಿ. ಅದನ್ನು ಮೋಷನಲ್ಲಿ ಹೋಗುತ್ತೆ, ಅದನ್ನೇ ನಾವು ಡಿಫಿಕೇಷನ್ ಅಂತೀವಿ. ಸೊ ಕೆಲವರಿಗೆ ಇವಾಗ ಒಂದು ಪೇಷಂಟ್ ಬಂದೋಯ್ತು, ಒಂದು ಚಿಕ್ಕ ಹುಡುಗಿ, ಮೋಷನೇ ಮಾಡಲ್ಲ ಡಾಕ್ಟ್ರೆ. ಕಾರಣ ಇಷ್ಟೇ, ತುಂಬ ಜನಕ್ಕೆ ಒಂದು ತಪ್ಪು ಕಲ್ಪನೆ ಇದೆ, ಚೆನ್ನಾಗಿ ಡೈಜೆಷನ್ ಆದರೆ ಚೆನ್ನಾಗಿ ಮೋಷನ್ ಆಗುತ್ತೆ ಅಂತ. ಇದು ನಿಮ್ಮ ತಪ್ಪು ಕಲ್ಪನೆ. ನೀವು ತಿನ್ನುವ ಆಹಾರದಲ್ಲಿ ಫೈಬರ್ ಇರಬೇಕು. ಬರೀ ಅನ್ನ ಮೊಸರು ತಿಂದರೆ ಕರ್ಗೋಗುತ್ತೆ. ಆದ್ದರಿಂದ ಫೈಬರ್ ಎಲ್ಲಿರುತ್ತೆ ಅಂದರೆ ಸೊಪ್ಪು ತರಕಾರಿಗಳಲ್ಲಿ, ಹಣ್ಣುಗಳಲ್ಲಿ. ತಂಪಾಗಲಿ ಅಂತ ಜ್ಯೂಸ್ ಕುಡಿಯೋಕ್ಕೆ ಹೋಗಬೇಡಿ, ದೇವರು ಹಲ್ಲು ಕೊಟ್ಟಿದ್ದಾನೆ, ಹಣ್ಣುಗಳನ್ನು ತೊಳೆದು ಕವರ್ಕೊಂಡು ಕಚ್ಕೊಂಡು ತಿನ್ನಿ. ಆವಾಗೆ ಮೂರನೇದು ನೀರು ಜಾಸ್ತಿ ಕುಡಿಬೇಕು. ಒಂದೊಂದು ವಯಸ್ಸಿಗೆ ಒಂದೊಂದು ಥರ. ಚಿಕ್ಕ ಮಕ್ಕಳು ಲಟ್ ಅಂತ ಮೋಷನ್ ಹೋಗ್ತಾರೆ, ಯಾಕಂದರೆ ತಾಯಿ ಹಾಲು ಕುಡಿಸಿದ ತಕ್ಷಣ ಜಠರಕ್ಕೆ ಹಾಲು ಹೋದ ತಕ್ಷಣ ಮಗುವಿನ ಕರಳು ಖಾಲಿ ಆಗುತ್ತೆ. ಇದನ್ನು ಗ್ಯಾಸ್ಟ್ರೋ ಕೋಲಿಕ್ ರಿಫ್ಲಕ್ಸ್ ಅಂತೀವಿ ನಾವು. ತುಂಬ ಜನಕ್ಕೆ ತಿಂದಿದ್ದು ಹಂಗೆ ಹೋಗ್ಬಿಡ್ತು ಡಾಕ್ಟ್ರೆ, ತಿಂದಿದ್ದು ಹಂಗೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ನೀವು ತಿಂದಿದ್ದ ಆಹಾರ ನಿಮ್ಮ ಜಠರದಲ್ಲಿ 4 ಅವರ್ ಇರುತ್ತೆ, ಅದು ಅರೆದು ಕರಳಿ ಕಳಿಸುತ್ತೆ. 6 ಮೀಟ್ರು ಸುತ್ತಕೊಂಡು ಕೊನೆಗೆ 1.5 ಮೀಟ್ರು ಸುತ್ತಕೊಂಡು ನಿಮ್ಮ ಮೋಷನ್ ಜಾಗಕ್ಕೆ ಬರಬೇಕಾದ್ರೆ ಅದು 24 ಅವರ್ಸ್ ತೊಗೊಳುತ್ತೆ. ಕೆಲವು ಸಮಯ ಡೊರೋತಿ ಅಂತ ಒಂದು ಗ್ರೇಟ್ ಲೇಡಿ ಸ್ಟಡಿ ಮಾಡಿದ್ದಾಳೆ, ಬೀಡ್ಸ್ ಕೊಟ್ಟು ಒಬ್ಬ ಮನುಷ್ಯನ ಕೊನೆಯ ಆಹಾರ ಇವತ್ತು ತಿಂದಿದ್ದು ಈಚೆ ಬರ್ಬೇಕಾದ್ರೆ 7 ಡೇಸ್ ತೊಗೊಳುತ್ತೆ. ತುಂಬ ಜನ ಮೆಣಸಿನ್ಕಾಯಿ ತಿಂದೆ ಮೆಣಸಿನ್ಕಾಯಿ ಬಂದ್ಬಿಡ್ತು ಅನ್ಕೋತಾರೆ, ನಿಮಗೆ ವಿಜ್ಞಾನ ಗೊತ್ತಿರಲಿ. ಸೊ ಕಾನ್ಸ್ಟಿಪೇಷನ್ ಯಾಕಾಯಿತು ಅಂದರೆ ನೀವು ನೀರು ಕುಡಿಯಲ್ಲ, ನೀವು ಸೊಪ್ಪು ತರಕಾರಿ ತಿನ್ನಲ್ಲ, ಹಣ್ಣು ತಿನ್ನಲ್ಲ, ಎಲ್ಲೋ ಒಂದು ಕಡೆ ಹಣ್ಣು ತಿನ್ನೋದಿಲ್ಲ, ನೀರು ಕುಡಿಯಲ್ಲ. ಆದ್ದರಿಂದ ಆದಷ್ಟು ಇವನ್ನ ಮಾಡಿ ವಾಕ್ ಮಾಡಿ. ಹಿರಿಯರಲ್ಲಿ ಓಲ್ಡ್ ಏಜ್ ಕಾನ್ಸ್ಟಿಪೇಷನ್ ಅಂತ ಎಲ್ಡರ್ಲಿ ಪರ್ಸನ್ಸ್ಗೆ ಓಲ್ಡ್ ಏಜ್ ಕಾನ್ಸ್ಟಿಪೇಷನ್ಗೆ ಸೇಮ್ ರೀಸನ್ ಅಗೇನ್. ಆ್ಯಂಡ್ ದೊಡ್ಡವರಲ್ಲಿ ದಿನ ಮೋಷನ್ ಆಡಬೇಕು ಅಂತ ರೂಲ್ಸ್ ಇಲ್ಲ. ನೀವು 3 ಮೋಷನ್ ಒಂದು ವಾರಕ್ಕಾದರೂ ಸಾಕು. ಅದರಿಂದ ಅದರೊಳಗಾಗಿ ನಾನ್ ವೆಜಿಟೇರಿಯನ್ ತಿನ್ನೋರಿಗೆ, ಅದರೊಳಗಾಗಿ ಕೋಳಿ ತಿನ್ನೋರಿಗೆ ಮಲಬದ್ಧತೆ ಜಾಸ್ತಿ. ಯಾಕಂದರೆ ಕೋಳಿಯಲ್ಲಿ ಫೈಬರ್ ಕಡಿಮೆ, ಪೋರ್ಕಲ್ಲಿ ಫೈಬರ್ ಜಾಸ್ತಿ. ಅದಕ್ಕೆ ಹಂದಿ ಮಾಂಸ ತಂಪು, ಕೋಳಿ ಮಾಂಸ ಹೀಟು ಅಂದ್ಕೋತಾರೆ. ಇಲ್ಲ, ನೀವು ನಾನ್ ವೆಜಿಟೇರಿಯನ್ ತಿಂದಿನ ಕಾಂಪೆನ್ಸೇಟರಿ ಫೈಬರ್, ಸೌತೆಕಾಯಿ, ಮೂಲಂಗಿ, ಟೊಮೊಟೊ ತಿನ್ನಿ ಅಂತ ಹೇಳಿ ನೀರು ಜಾಸ್ತಿ ಕುಡೀರಿ. ಮಲಬದ್ಧತೆ ಆದರೆ ನೀವು ತಿಣುಕಿ ತಿಣುಕಿ ನಿಮಗೆ ಪೈಲ್ಸ್ ಬರುತ್ತೆ. ತುಂಬ ಜನ ನಾನು ಕೇಳ್ತಾರೆ, ಮೂಲವ್ಯಾಧಿ ಯಾಕೆ ಬರುತ್ತೆ ಡಾಕ್ಟ್ರೇ ಅಂದರೆ ಕಾನ್ಸ್ಟಿಪೇಷನ್. ಕಾನ್ಸ್ಟಿಪೇಷನಿಗೆ ಕಾರಣ ಇಷ್ಟೊತ್ತು ನಾನು ಹೇಳಿದ್ದು. ಅದರಿಂದ ನಿಮಗೆ ಮಲಬದ್ಧತೆ ಆಗಬಾರ್ದು. ಎಷ್ಟೋ ಸರಿ ಕಾನ್ಸ್ಟಿಪೇಷನ್ ಇದ್ದಾಗ ನಮ್ಮ ಬರೀ ಇದಿಷ್ಟೇ ಅಲ್ಲ, ನಾನು ಚೆಕ್ ಮಾಡಿ ನೋಡ್ತೀನಿ, ಒಂದೊಂದು ಸಾರಿ ಕ್ಯಾನ್ಸರ್ ಕೂತಿರುತ್ತೆ. ದಯವಿಟ್ಟು ನಿಮಗೆ ಮಲಬದ್ಧತೆ ಇದ್ದರೆ ನೀವೇ ಡಯಾಗ್ನೋಸ್ ಮಾಡಿಕೊಂಡು ನೀವೇ ಟ್ರೀಟ್ ಮಾಡ್ಕೊಂಡು ಇರಬೇಡಿ. ಒಂದು ಸಾರಿ ಒಬ್ಬ ಸರ್ಜನಿಗೆ ತೋರಿಸಿ, ನಿಮ್ಮ ರೆಕ್ಟಮ್ನಲ್ಲಿ ಕ್ಯಾನ್ಸರ್ ಇದೆಯಲ್ಲ ಅಂತ ನಾನು ರೂಲ್ ಔಟ್ ಮಾಡ್ತೀನಿ. ಅನ್ನೋದು ದಯವಿಟ್ಟು ನಿಮ್ಮ ಮಲಬದ್ಧತೆಯನ್ನು ನೆಗ್ಲೆಕ್ಟ್ ಮಾಡಬೇಡಿ, ಅದ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಡಿ. Thank you.